ಮನುಷ್ಯನಿಗೆ ಆರೋಗ್ಯವೇ ಮೊದಲಾಗಬೇಕು, ಅದಕ್ಕಾಗಿ ಅಂತರಂಗ ಹಾಗೂ ಬಹಿರಂಗವನ್ನ ಸ್ವಚ್ಛವಾಗಿಟ್ಟುಕೊಳ್ಳಬೇಕಿದೆ ಎಂದು ಕಾಗಿನೆಲೆಯ ಕನಕಗುರು ಪೀಠದ ಶ್ರೀ ಜಗದ್ಗುರು ಶ್ರೀ ನಿರಂಜನಾನಂದ ಪುರಿ ಸ್ವಾಮೀಜಿಗಳು ಶಿರಸಿಯ ನಿಸರ್ಗ ಮನೆಯಲ್ಲಿ ಹೇಳಿದರು.
ಮಂಗಳವಾರ ರಾತ್ರಿ Sirsi ನಗರದ ಹೊರವಲಯದ ಗಣೇಶನಗರದ ವೇದ ಆರೋಗ್ಯ ಕೇಂದ್ರದ ನಿಸರ್ಗ ಮನೆಯಲ್ಲಿ ಮಾತನಾಡಿದ ಕಾಗಿನೆಲೆಯ ಕನಕನಗುರು ಪೀಠದ ಶ್ರೀ ಜಗದ್ಗುರು ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿಗಳು, ಕಲೆ ನಮ್ಮ ಬದುಕಿನಲ್ಲಿ ಪೌರಾಣಿಕ ಕಥಾನಕ ತಿಳಿಸುತ್ತದೆ. ಕಲೆಯಿಂದ ಏಕಾಗ್ರತೆ, ಮಾನಸಿಕ ನೆಮ್ಮದಿ ಸಾಧ್ಯವಿದೆ. ಪೌರಾಣಿಕ ಕಥೆಗಳನ್ನು ಮಕ್ಕಳಿಗೆ ತಿಳಿಸುವ ಮೂಲಕ ನೈತಿಕತೆ ಕೂಡ ವೃದ್ಧಿಸಿಕೊಳ್ಳಲು ಸಾಧ್ಯವಿದೆ ಎಂದರು. ಹೊಸದುರ್ಗದ ಕುಂಚಟಿಗ ಮಹಾಸಂಸ್ಥಾನದ ಜಗದ್ಗುರು ಶ್ರೀ ಶಾಂತವೀರ ಮಹಾಸ್ವಾಮೀಜಿಗಳು ಮಾತನಾಡಿ, ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಸ್ವಚ್ಛತೆಗಾಗಿ ಮೀಸಲಿಟ್ಟು ಕೆಲಸ ಮಾಡುತ್ತೇವೆ. ಫೇಸ್ಬುಕ್, ವಾಟ್ಸಪ್ಗಳಿಗೆ ಮಾತ್ರ ಸೀಮಿತ ಮಾಡಿಕೊಳ್ಳುತ್ತೇವೆ. ಆದರೆ ನಿತ್ಯವೂ ಸ್ವಚ್ಛತಾ ದಿನವಾಗಿಸಿಕೊಳ್ಳಬೇಕು. ಕೇವಲ ಬಹಿರಂಗ ಸ್ವಚ್ಛತಾ ಕಾರ್ಯವಲ್ಲ, ಅಂತರಂಗದ ಸ್ವಚ್ಛತೆಗೆ ಕೂಡ ಆದ್ಯತೆ ನೀಡಬೇಕು ಎಂದು ಕರೆ ಕೊಟ್ಟರು.
ಮೂಲಕ ಕೃಷ್ಣನ ಲೀಲೆಗಳನ್ನು ನಾವು ನೋಡಿದ್ದೇವೆ. ಕೃಷ್ಣನ ಲೀಲೆಗಳಲ್ಲಿ ರಾಜ ಪೌಂಡ್ರಿಕ್ಕು ಭಾಳಷ್ಟು ಕಡೆ ಪ್ರಚಾರ ಇಲ್ಲ. ಆ ಪೌಂಡ್ರಿಕ್ನನ್ನು ಸಂಹಾರ ಮಾಡುವಂತಹ ಒಂದು ನೃತ್ಯ ರೂಪಕವನ್ನು ಇಲ್ಲಿ ಭಾಳ ಚೆನ್ನಾಗಿ ನೃತ್ಯ ಪ್ರದರ್ಶನವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕಾಳಿಂಗ ಮರ್ದನವನ್ನು ಮತ್ತು ಕೃಷ್ಣನ ತುಂಟಾಟವನ್ನು, ಹಾಲನ್ನು, ಗಡಿಗೆಯನ್ನು ಒಡೆಯುವಂಥದ್ದು, ಇವೆಲ್ಲವೂ ಕೂಡ ಕಣ್ಣಿಗೆ ಕಟ್ಟುವ ಹಾಗೆ ನಮ್ಮೆಲ್ಲರ ಮುಂದೆ ನೃತ್ಯವನ್ನು ಮಾಡಿ ಆ ಕೃಷ್ಣನ ಲೀಲೆಗಳನ್ನು ಕಣ್ಣು ಮುಂದೆ ನಡೀತಾ ಇದೆ ಅನ್ನುವಂತಹ ಭಾವನೆಯನ್ನು ನಮ್ಮ ಕುಮಾರಿ ತುಳಸಿಯವರು ಇಲ್ಲಿ ನೃತ್ಯ ಪ್ರದರ್ಶನ ಮಾಡಿದ್ದಾರೆ. ಇನ್ನು ಹೆಚ್ಚು ಹೆಚ್ಚು ಇನ್ನು ಕೃಷ್ಣನ ಲೀಲೆಗಳನ್ನು ಈ ಜಗತ್ತಿಗೆ ಪರಿಸರಿಸುವಂತಹ ಶಕ್ತಿ ಆ ಭಗವಂತ ಆ ತಾಯಿಗೆ ಕರುಣಿಸಲಿ ಅಂತ.
ಎಲ್ಲರೂ ಗಾಂಧಿ ಜಯಂತಿ ಅಂದರೆ ಸ್ವಚ್ಛತೆ ಅಂತೇಳಿ ಭಾವಿಸ್ತಾರೆ. ಒಂದು ಭೌತಿಕ ಸ್ವಚ್ಛತೆ, ಇನ್ನೊಂದು ಅಂತರಂಗದ ಸ್ವಚ್ಛತೆ. ಗಾಂಧಿ ಅಂದರೆ ಅದೊಂದು ಅಹಿಂಸೆ, ಒಂದು ಸೌಹಾರ್ದತೆ, ಸಹಬಾಳ್ವೆಯನ್ನು ನಾಡಿಗೆ, ದೇಶಕ್ಕೆ ಕೊಟ್ಟಂಥವ್ರನ್ನ ವಿಶ್ವದಾದ್ಯಂತ ಇವತ್ತು ಸ್ಮರಣೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಗಾಂಧಿ ಜಯಂತಿ ಆಚರಿಸೋದು ಅಂದರೆ ನಾಳೆ ಒಂದಿನ ಟಾಯ್ಲೆಟ್ ರೂಮ್ ತೊಳೆಯೋದಲ್ಲ, ಅಥವಾ ನಾಳೆ ಒಂದಿನ ಫೇಸ್ಬುಕ್ಕಿಗೋ ವಾಟ್ಸಪ್ಗೋ ಸ್ಟೇಟಸ್ಗೋಸ್ಕರ ಒಂದು ಮನೆ ಮುಂದೆ ಕಸಬರ್ಗೆ ತಗೊಂಡು ಹೊಡೆಯೋದಲ್ಲ. ಅಂತರಂಗದಲ್ಲಿರುವಂತಹ ಅಜ್ಞಾನವನ್ನು, ಅವಿವೇಕವನ್ನು, ದುರಾಚಾರಗಳನ್ನು, ದುಶ್ಚಟಗಳನ್ನು ದೂರ ಮಾಡುವಂಥದ್ದೇ ನೈಜ ಗಾಂಧಿ ಜಯಂತಿಯನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡ್ರೆ ಆಗ ನಿಜವಾದಂಥ ವಿಶ್ವ ಭಾರತವನ್ನು, ವಿಶ್ವಗುರು, ವಿಶ್ವಕ್ಕೆ ಭಾರತಕ್ಕೆ, ವಿಶ್ವಕ್ಕೆ ಗುರು ಆಗಲಿಕ್ಕೆ ಸಾಧ್ಯ ಇದೆ ಅಂತ ಎಲ್ಲ ಕಲೆ, ಸಂಸ್ಕೃತಿ, ಸಾಹಿತ್ಯ ಎಲ್ಲ ಪ್ರಕಾರದಲ್ಲೂ ಕೂಡ ಭಾರತಕ್ಕೆ ಆ ರೀತಿಯಾದಂಥ ಒಂದು ಮೌಲ್ಯವನ್ನು ಕೊಟ್ಟಂಥ ಋಷಿಮುನಿಗಳ ಧಾರ್ಮಿಕ ಆ ಪ್ರಜ್ಞೆಯನ್ನು ಬಿತ್ತಿದಂಥ ಶ್ರೇಷ್ಠ ನಾಡಿನಲ್ಲಿ ನಾವೆಲ್ಲರೂ ಕೂಡ ಇದೀವಿ ಅನ್ನುವಂಥ ಒಂದು ಸೌಭಾಗ್ಯ ನಮ್ಮದಾಗಿದೆ ಅನ್ನೋ ಮಾತನ್ನು ಹೇಳಿ ಹೆಗ್ಡೆ.
ಈ ವೇಳೆ ಮಾತನಾಡಿದ ನಿಸರ್ಗ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರದ ನಿಸರ್ಗ ಮನೆಗೆ ಆಗಮಿಸಿದ ಗುರುಗಳು ಇಲ್ಲಿನ ಸಾಧಕರಾಗುವ ಜೊತೆ ನಮ್ಮ ನೆಲವನ್ನು ಪಾವನಗೊಳಿಸಿದ್ದಾರೆ. ನಮ್ಮ ಆಹಾರ ಪದ್ಧತಿಗಳಿಂದ, ಜೀವನ ಕ್ರಮದಿಂದ ಅನಾರೋಗ್ಯ ಹೆಚ್ಚಾಗುತ್ತಿದೆ ಎಂದು ಹೇಳಿದರು. ಯಕ್ಷರೂಪಕ ಪ್ರದರ್ಶಿಸಿದ ತುಳಸಿಗೌಡ, ಪ್ರಸಾಧನ ಕಲಾವಿದರಾಗಿ ಸಹಕಾರ ನೀಡಿದ ವೆಂಕಟೇಶ್ ಹೆಗಡೆ ಅವರನ್ನ ಉಭಯ ಶ್ರೀಗಳು ಗೌರವಿಸಿದರು. ಈ ವೇಳೆ ನಾರಾಯಣ ಹೆಗಡೆ, ಸಂಗೀತಾ ಹೆಗಡೆ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.